ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನೀವು ತುಂಬ ಜನಗಳು ತುಂಬ ದಿವಸದಿಂದ ಕೇಳ್ತಿರೋ ಅಂಥ ಒಂದು ಅಂಜನ ಪುಸ್ತಕವನ್ನು ನಿಮಗೆ ನೀವೇ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಒಂದು ತಯಾರು ಮಾಡಿ ನಾನು ನಿಮಗೆ ಬಿಡ್ತಾ ಇದ್ದೀನಿ. ಯಾವ ಅಂಜನನ ನೀವು ಮಾಡ್ಕೋಬೇಕೋ ಮಾಡ್ಕೊಳ್ಳಿ. ಒಂದಲ್ಲ ಎರಡಲ್ಲ ಹಲವಾರು ನಿಮಗೆ ಕೈಗೆ ಎಟುಕಿಸೋ ಅಂಥ ಅಂಜನಗಳನ್ನು ನೀವು ಮಾಡ್ಕೋಬೋದು. ಯಾಕೆ ಅಂದರೆ ಪಾಪ ನಾನು ನಿಮಗೆ ಇನ್ನು 15 ದಿವಸ ಆಗುತ್ತೆ, ಇನ್ನು 20 ದಿವಸ ಆಗುತ್ತೆ, ಇನ್ನೊಂದು ತಿಂಗಳಾಗುತ್ತೆ ಅಂತ ಪಾಪ ನಿಮ್ಗೆ ಹೇಳ್ತಾನೆ ಇದ್ದೀನಿ. ದಿವ್ಸಕ್ಕೆ ಒಂದು 10 ಜನ ಆದರೂ ನನಗೆ ಕಾಲ್ ಮಾಡಿ ಕೇಳ್ತೀರಾ. ಅದರಿಂದ ಪಾಪ ನೀವಾಗಿ ನೀವೇ ಮಾಡ್ಕೊಳ್ಳಿ. ನಿಮಗೆ ನೀವೇ ಮಾಡಿಕೊಂಡ್ರೆ ಯಾವುದು ತೊಂದರೆ ಇರೋದಿಲ್ಲ. ಅದಕ್ಕೆ ಒಂದಲ್ಲ ಹಲವಾರು ಅಂಜನಗಳು ಇದ್ದಾವೆ. ಆ ಹಲವಾರು ಅಂಜನಗಳಲ್ಲಿ ನೀವು ಯಾವುದನ್ನು ತಯಾರು ಮಾಡ್ಕೊಂಡು ನೋಡಿಕೊಂಡು ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ಈ ಪುಸ್ತಕನ ತಯಾರು ಮಾಡಿ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ನಿಮಗೆ ಆ ಪುಸ್ತಕದಲ್ಲಿ ಇರೋದನ್ನು ಅದರಲ್ಲಿ ನಿಮ್ಗೆ ಹಲವಾರು ರೀತಿಯಾದಂಥ ಇದ್ದಾವೆ. ಅಂದರೆ ಬರೀ ನಿಧಿ ತೋರಿಸೋದೇ ಅಲ್ಲ, ನಿಧಿ ಯಾವ ಜಾಗದಲ್ಲಿ ಇದೆ, ನಿಧಿ ಯಾವ ಜಾಗದಲ್ಲಿ ಇದೆ ಅನ್ನೋದು ಅಲ್ಲಿದೆ. ಮತ್ತು ನಿಧಿಗಳು ಎಲ್ಲೆಲ್ಲಿ ಇದ್ದಾವೆ, ಎಲ್ಲೆಲ್ಲಿ ಕಂಡುಹಿಡಿಬೋದು ಅನ್ನೋ ರೀತಿಯಲ್ಲೂ ಇದೆ. ಮತ್ತು ನೀವು ಆ ನಿಧಿಗಳ್ನ ಕಂಡುಹಿಡಿಯೋಂಥದ್ದು ಅಂಜನ ಮತ್ತು ಸರ್ವ ಎಲ್ಲ ರೀತಿಯ ಒಂದು ಹಲವಾರು ರೀತಿಯ ಅಂಜನಗಳು ಮಾಡುವಂತಹದ್ದು ನಿಮಗೆ ನಾನು ಸಿದ್ಧಿ ಮಾಡಿ ನಿಮಗೆ ಒಂದು ಪುಸ್ತಕ ಮಾಡಿದ್ದೀನಿ. ಆ ಪುಸ್ತಕನ ನೀವು ನೋಡಿಕೊಂಡು ನಿಮಗೆ ಯಾವುದು ಇಷ್ಟನೋ ಆ ಅಂಜನನ ಮಾಡ್ಕೊಳ್ಳಿ. ಮತ್ತು ನೀವು ಪಾದರಸದ ಮಣಿ ಮಾಡ್ಬೋದು, ಮತ್ತು ಇನ್ನೂ ಹಲವಾರು ಮಣಿಗಳು ಮಾಡ್ಬೋದು. ತಯಾರು ಮಾಡುವಂಥ ಎಲ್ಲ ವಿಧವಾದಂಥ ಹಲವಾರು ಇನ್ನೂ ಅದರಲ್ಲಿ ಹಲವಾರು ರೀತಿಯಾದಂಥ ನಿಮಗೆ ಅಲ್ಲಿ ಇನ್ನೂ ಕೆಲಸ ಮಾಡ್ಕೊಳ್ಬೋದು ಅನ್ನೋದು ಹಲವಾರು ರೀತಿಯಲ್ಲಿದೆ. ಮತ್ತು ನಿಮಗೆ ಉಪ್ಪು ತಯಾರು ಮಾಡೋದು, ಬಂಗಾರ ತಯಾರು ಮಾಡೋದು, ತಾಮ್ರ ಮಾಡೋದು, ರಸಮಣಿ ಮಾಡೋದು, ಮತ್ತು ಇನ್ನು ಯಾವ್ಯಾವ ಥರ ಬೇಕು ನಿಮಗೆ ಆ ಥರ ಎಲ್ಲ ಮಾಡುವಂಥ ರೀತಿಯಾಗಿದೆ. ನಿಮಗೆ ರಸ ಸಿಂಧೂರ ಮಾಡೋದು, ಏನು ಬೇಕು ನಿಮಗೆ, ಇಂಥದ್ದಿದೆ ಇಂಥದ್ದಿಲ್ಲ ಅನ್ನೋಂಗಿಲ್ಲ. ನೀವು ಈ ಬುಕ್ಸು ನೋಡಿದ ತಕ್ಷಣವೇ ನಿಮಗೆ ಎಲ್ಲ ತಿಳಿತೈತೆ. ನೀವು ಕಲಿಯೋಂಥವ್ರು ಇದರಲ್ಲಿ ಎಷ್ಟೋ ಕಲಿಬೋದು. ನೀವು ಇದನ್ನು ತಗೊಂಡು ನಿಮಗೆ ಬೇಕಾದಂಥ ವಿದ್ಯೆಗಳನ್ನ ಮಾಡ್ಬೋದು. ಇದನ್ನು ಬೆಳ್ಳಿ ಮಾಡೋದು, ಬಂಗಾರ ಮಾಡೋದು, ಮತ್ತು ಇದಕ್ಕೆ ಯಾವ ಮೂಲಿಕೆ ಹಾಕಬೇಕು, ಬೆಳ್ಳಿ ಮಾಡೋದಕ್ಕೆ ಯಾವ ಮೂಲಿಕೆ, ಬಂಗಾರ ಮಾಡೋದಕ್ಕೆ ಯಾವ ಮೂಲಿಕೆ, ಮತ್ತು ಏನೇನು ಬೇಕೋ ಎಲ್ಲ ಥರದಲ್ಲೂ ಇದೆ. ನೀವು ಈ ಮೂಲಿಕೆಗಳ್ನ ಹುಡುಕಿ ನೀವು ಬೇಕಾದಷ್ಟು ಕಾರ್ಯ ಮಾಡಿ.
ಇದನ್ನು ನೀವು ಮೂಲಿಕೆಗಳನ್ನ ತಿಳಿದಿರೋರಾದರೆ ನೀವೇನು ಬೇಕಾದರೂ ಜಯಿಸ್ಬೋದು. ಇದರಲ್ಲಿ ಅಂಥದ್ದೆಲ್ಲ ನೀವು ತಯಾರು ಮಾಡುವಂಥ ಶಕ್ತಿ ಇದರಲ್ಲಿದೆ. ನೀವು ಇದನ್ನು ಮಾಡಿಕೊಂಡು ನಿಮ್ಗೆ ಯಾವ್ಯಾವ ರೀತಿ ಅಂಜನ ಬೇಕು, ಕೈಗೆ ಎಟ್ಕುವಂಥ ಅಂಜನಗಳೇ ಇದ್ದಾವೆ. ಯಾಕೆಂದರೆ ಹುಡ್ಕೊಂಡು ಹೋಗುವಂಥದ್ದು ಏನು ಬೇಕಾಗಿಲ್ಲ, ನಿಮ್ಮಲ್ಲಿ ಸಿಗುವಂಥ ಅಂಜನ ಇದೆ, ಮಾಡೋವಂಥ ಮೂಲಿಕೆಗಳಿದ್ದಾವೆ. ಆ ಮೂಲಿಕೆಗಳ್ನ ತಗೊಂಡು ನೀವು ಅಂಜನ ಮಾಡ್ಬೋದು. ಒಂದಲ್ಲ, ಎರಡಲ್ಲ, ಮೂರಲ್ಲ, ಹಲವಾರು ರೀತಿ ಇದೆ. ನೀವು ಅದನ್ನು ತಗೊಂಡು ನೀವು ಅಂಜನ ಮಾಡ್ಕೋಬೋದು. ನಾವು ನಿಮಗೆ ಒಂದು ರೀತಿಯಲ್ಲಿ ಕೊಡ್ತೀವಿ, ಆದರೆ ಅದರಲ್ಲಿ ಹಲವಾರು ರೀತಿ ಅಂಜನ ಮಾಡ್ಬೋದು. ಮತ್ತು ಇದರಲ್ಲಿ ಪಾರಾಜ್ ಮಾಡ್ಬೋದು. ಏನೇನು ಬೇಕಾದರೂ ಎಲ್ಲ ಥರ ನೀವು ಮಾಡೋ ಅಂಥ ಇದರಲ್ಲಿ ಇದೆ. ನಿಧಿ ನಿಕ್ಷೇಪ ಎಲ್ಲೆಲ್ಲಿದೆ ಅನ್ನೋದು ನೋಡ್ಬೋದು. ಅದೆಲ್ಲ ನೀವು ಹುಡ್ಕೊಳ್ಬೋದು. ನಿಮಗೆ ಎಲ್ಲ ಥರದ ಒಂದು ರೀತಿನಲ್ಲಿ ಮಾಡ್ಬೋದು. ಕಪ್ಪು ಬೆಕ್ಕಿನ ಅಂಜನ ಮಾಡ್ಬೋದು. ಬೇರೆ ಯಾವ್ಯಾವ ರೀತಿ ಬೇಕೋ ನಿಮಗೆ ಎಲ್ಲ ಥರದಲ್ಲಿ ಇದೆ ನೋಡಿ. ಒಂದು ಹಲವಾರು ರೀತಿಯಲ್ಲಿದೆ. ಒಂದು 50 ಅಂಜನಗಳು ಮಾಡ್ಬೋದು ನೀವು. ಆ ರೀತಿಯಾಗಿ ನಿಮಗೆ ಕೊಟ್ಬಿಟ್ಟಿದ್ದೀನಿ. ನಮ್ಮನ್ನು ಕೇಳಿ ಕೇಳಿ ನಾನು ನಿಮಗೆ ಹೇಳಿ ಹೇಳಿ ಪಾಪ ಎಷ್ಟು ದಿವಸ ಅಂತ ಹಿಂಗೆ ಹೇಳೋದು. ಒಂದು ತಿಂಗಳಲ್ಲಾಗುತ್ತೆ, 15 ದಿವಸದಲ್ಲಾಗುತ್ತೆ, 20 ದಿವಸದಲ್ಲಾಗುತ್ತೆ ಅಂತ ಹೇಳಿ ಹೇಳಿ ನನಗೆ ಮಾಡೋಕ್ಕೆ ಟೈಮ್ ಇಲ್ಲ. ಅದರಿಂದ ಪಾಪ ನೀವಾಗಿ ನೀವೇ ಮಾಡ್ಕೊಳ್ಳಿ. ನಮಗೆ ಒಂದಲ್ಲ ಎರಡಲ್ಲ ಹಲವಾರು ಕೆಲಸಗಳಿದ್ದಾವೆ. ನಮಗೆ ಆ ಕೆಲಸಗಳು ಸುಧಾರಿಸೋದೇ ನನಗೆ ಸಾಕಾಗುತ್ತೆ. ಅದರಿಂದ ನೀವೇ ಪಾಪ ಈ ಮಾಡ್ಕೊಳ್ಳಿಕ್ಕೋಸ್ಕರ ಈ ಬುಕ್ಸನ್ನ ರೆಡಿ ಮಾಡಿದ್ದೀನಿ. ಈ ಬುಕ್ಸ್ ತಗೊಂಡು ನೀವು ಅಂಜನ ಮಾಡ್ಕೊಳ್ಳೋ ಅಂಥವ್ರು ಅಂಜನನ ತಯಾರು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಬರೀ ಅಂಜನನೇ ಅಲ್ಲ, ಇನ್ನೂ ಹಲವಾರು ರೀತಿಯಾದಂಥ ಇದರಲ್ಲಿ ನಿಮಗೆ ಒಂದೊಂದು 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 ಥರ ಇದೆ. ಇದನ್ನು ನೋಡಿಕೊಂಡು ತಿಳ್ಕೊಂಡು ಇನ್ನು ನಿಮ್ಗೆ ಯಾವ ವಿದ್ಯೆ ಬೇಕೋ ಅದನ್ನೆಲ್ಲ ನೀವು ಸಿದ್ಧಿ ಮಾಡ್ಕೋಬೋದು. ಅಂಜನಾದ್ದೇ ಅಲ್ಲ, ಅಂಜನಾದ ಒಂದು 50 ಇದೆ. ಆಮೇಲೆ ನೀವು ಸಿಂಧೂರ ಮಾಡೋದು, ಬೆಳ್ಳಿ ಮಾಡೋದು, ಬಂಗಾರ ಮಾಡೋದು, ಅವೆಲ್ಲ ಇನ್ನು ಅಂಜನಾದ ನಿಧಿ ನಿಕ್ಷೇಪ ಎಲ್ಲಿದೆ ಅನ್ನೋದು ಇವೆಲ್ಲ ನಿಮಗೆ ಗೋಚರಿಸುವ ಅಂತ ಒಂದು ನಿಮಗೆ ಬುಕ್ಸನ್ನು ತಯಾರು ಮಾಡಿದ್ದೀನಿ. ಆ ಬುಕ್ಸ್ ಬೇಕು ಅಂದವರು ನೀವು ತಗೊಳ್ಳಿ, ನಾನು ನಿಮಗೋಸ್ಕರ ಸಿದ್ಧಿ ಮಾಡಿದ್ದೀನಿ. ಅದನ್ನು ಮಾಡ್ಕೊಂಡು ನೀವು ತಗೊಳ್ಳಿ ಪ್ರಿಯ ವೀಕ್ಷಕರೇ. ನಾವು ತಯಾರು ಮಾಡಿ ಕೊಡೋಕ್ಕೆ ಆಗ್ತಾಯಿಲ್ಲ ನನಗೆ, ಅವೆಲ್ಲ ಮಾಡೋ ಅಂಥ ನನಗೆ ಶಕ್ತಿ ಇಲ್ಲ ಇವಾಗ. ಯಾಕೆ ಅಂದರೆ ಅದು ಒಂದಲ್ಲ ಎರಡಲ್ಲ, ನಮ್ಮದು ನೂರಾರು ಕೆಲಸಗಳಿದ್ದಾವೆ. ಆ ಕೆಲಸ ಎಲ್ಲ ನೋಡಿಕೊಂಡು ಒಂದೇ ಕೆಲಸ ಇದ್ದರೆ ನೀವು ಹೇಳ್ದಂಗೆ ಒಂದು ಅಂಜನ ಮಾಡಿ ಎರಡು ಐದಾರು ಥರ ಅಂಜನ ಮಾಡಿ ನಾನೇ ಬಿಡ್ತಿದ್ದೆ. ಆದರೆ ನನಗೆ ಒಂದು ಕೆಲಸ ಇಲ್ಲ, ಹಲವಾರು ಕೆಲಸಗಳಿದ್ದಾವೆ. ಆ ಕೆಲಸದಲ್ಲಿ ಈ ಅಂಜನ ಮಾಡೋಕ್ಕೆ ನನಗೆ ಅದು ಆಗ್ತಿಲ್ಲ. ನೀವೇ ಮಾಡಿಕೊಂಡು ನೀವೇ ನೋಡ್ಕೊಳ್ಳಿ, ಇದರಿಂದ ನಿಮಗೆ ಪರಿಹಾರ ಆಗಲಿ, ನೀವು ಅದರಿಂದ ನೀವು ಸಿದ್ಧಿ ಮಾಡ್ಕೊಳ್ಳಿ. ಅಂಜನದಿಂದ ಎಷ್ಟೋ ಕಾರ್ಯಗಳು, ಎಷ್ಟೋ ಕೆಲಸಗಳು, ಎಷ್ಟೋ ವ್ಯವಹಾರಗಳು ಮಾಡಿ ಎಷ್ಟೋ ಜೀವನ ಮಾಡ್ಬೋದು ಅಂಜನದಿಂದ. ನಿಮ್ಮ ಜೀವನ ಅಂಜನದಿಂದನೇ ನೀವು ರಕ್ಷಣೆ ಮಾಡ್ಕೋಬೋದು. ಅಂಥದ್ದೆಲ್ಲ ಇದೆ. ನಿಮಗೆ ಏನೇನು ಥರ ಅಂಜನ ಬೇಕೋ ಅನ್ನೋದೆಲ್ಲ ಇದೆ ಆ ಬುಕ್ಸ್ನಲ್ಲಿ. ಇನ್ನೂ ತಂತ್ರಗಳು, ಮಂತ್ರಗಳು ಇನ್ನೂ ಬೇರೆ ಬೇರೆ ಥರ ಎಲ್ಲ ಇದೆ. ಅದೆಲ್ಲ ನೀವು ನೋಡಿದಾಗ ನಿಮಗೆ ತಿಳಿತೈತೆ.
ಅದನ್ನೆಲ್ಲ ನೀವು ಮಾಡಿಕೊಂಡು ನೋಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದು ಒಂದು ಅಂಜನದ ಪುಸ್ತಕ ಮಾಡಿದ್ದೀನಿ. ಬೇಕಾದವರು ಇದನ್ನು ಕಾಲ್ ಮಾಡಿ ತಗೊಳ್ಳಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.